ಕೆರೆ ಅದಲ್ಲ ಮರ ಇದ ಭಾರಿ ಕೆರೆ ಅದ್ ನೋಡ್ರ ಚಲೋ ಅದಲ್ಲ ಮಸ್ತ್ ಕೆರೆ ಅದ ಅಕ್ಕಿ ಏನು ಅವ್ ಏನ್ ಅವ್ ಏನ್ ಕಾಣಕತ್ತ ಕಟ್ಟಿ ಮಾಡ್ ಕುಂತವಲ್ಲ ಅಲ್ಲೇ ಅವು ಕಾಲ ಪಕ್ಷಿ ಒಳವ್ ಅಲ್ಲ ಅಲ್ಲ ನೋಡ ಇಲ್ಲಿ ಪಕ್ಷ ಏನ ಕುಂತಾವ ಮಸಳಿ ಮಸಳಿ ಇರ್ಬೋದು ಏ ಮಸಳಿ ಇರ್ತಾವಲ್ಲ ಏನ್

ಕೆರೆಯ ಹೋಗಿ ನೋಡಿದಿವಿ ಮಸಳಿ ಯಾವ ಅಂತ ಹೇಳಿದೆ ಇವತ್ತ ಸಂಡೆ ಐತಲ್ಲ ಇವತ್ತ ಸಂಡೇ ದಿನ ಮತ್ತೆ ಇಲ್ಲಿ ಬಾರಿ ಬಾರಿ ಅಕ್ಕಿ ಬಂದಿರ್ತಾವ ಯಾವನ ಜೋಳಿ ಕೂಡಿರ್ತವ ನೋಡಿ ಕಾಳ ಹಾಕೊಂಡ್ಬಂತ ನಂಜೆ ಹ್ಮ್ ಅಲ್ಲಪ್ಪ ನಿನಗಂತ್ರ ಅಲ್ಲಿ ಏನನ ಅದ ಈ ಪದ್ಯಾಗ ಗಿಡದಾಗ ಹೂ ನಿಮ್ ಗೊತ್ತಿರತ್ ನಿನಗ ಹ್ಮ್ ತೋರ್ಸಕ ಅಂದಿ ನೀನೆ ಹಾ ನಾ ಎಲ್ಲ ಇವತ್ ಯಾವಾಗನ ಯಾವಾಗ ಹಿಡಿತೀನಿ ಬಿಡಲ್ಲ ನೋಡ್ಲಿ ಮತ್ ಯಾರ ಆಂಟಿಗೆ ಪಾಂಟಿಗೆ ಹಿಡಿದ್ ಹೋಯ್ತೀನಿ ಬಾ ತೂ ಬಾ ನೀ ನಾ ಹೇಳ್ದಂಗ ಎಲ್ಲ ಗಾರ್ಡನ್ದಾಗ ಏನು ಪ್ರೇಮಿಗಳು ಅವ್ರು ಎಲ್ಲರೂ ಏನು ಬಂದು ಮಕ್ಕಂಡ ಎದ್ದು ಹೋಗ್ಯಾರಲ್ಲ ಇಲ್ಲಿ ಬಂದಿರೋ ಆಂಟಿರು ಹುಡುಗಿಯರು ಪ್ರೀತಿ ಪ್ರೇಮ ಮಾಡಿರೋ ಎಲ್ಲ

ರಿಸರ್ಚ್ ರಿಸರ್ಚ್ರ್ಚ್ ಅದೇ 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 ನೀ ಹೇಳಿದ್ದೆ ಅದನ್ನೇ ನಿಂಬೆ ಹಣ್ಣಿನತ್ತ ಹುಡುಗಿ ಬಂತು ನೋಡು ಈ ಗಾರ್ಡನ್ ನಲ್ಲಿ ಏನಾದ್ರೆ ಈ ಗಾರ್ಡನ್ ನಲ್ಲಿ ಹುಡುಗಿ ಇಲ್ಲ ಆಂಟಿ ಇಲ್ಲ ಮುಸ್ಸಂಜೇಲಿ ಮುತ್ತಂಜಲಿ ಮುಸ್ ಮುಸ್ಸಂಜೇಲಿ ಚೆಂದ

ಏನ ಇವು ನೀರ್ ಎಲ್ಲಿ ತಂದಿಲ್ಲ ಇವು ಯಾರ ಪುಣ್ಯತ್ ಬಿಟ್ಟಿದ್ಲೇ ತೊಗೊಂಡ್ ನೀರ್ ಸಿಗ್ಲಿಲ್ಲ ಎಲ್ಲಿ ಏ ಉಪ್ಪು ಉಪ್ಪು ಅಲ್ಲ ಉಪ್ಪಾಕ್ಷ ನೀರ ಇಲ್ ಪರವಾಗಿಲ್ಲ ಕೆಲ ಒಟ್ಟು ಬೇನಕ್ಕೆ ನನಗೆ ಆಸ್ಪತ್ರೆಗೆ ಕರ್ಕೊಂಡೋಗಪ್ಪ ಏನೋ ಕೊಡಿ

ಇವತ್ತಾದ್ರೂ ನಮ್ಗೆಲ್ಲ ವ್ಯಾಪಾರ ಕುದ್ರಸಪ್ಪ ಚಲೋ ಚಲೋ ಪೇಶೆಂಟ್ ಬಂದ್ ಗೇಸಿಂದ ಯಾವ್ದೇ ಕಾರಣಕ್ಕೂ ಲಪಡ ಮಾಡ್ಲಾರ್ದಂತ ಪೇಶೆಂಟ್ ಕಳ್ಸು ಒಂದೇ ಪೇಶೆಂಟ್ ಕಳಿಸಿರು ಪರವಾಗಿಲ್ಲ ಒಂದೊಂದು ಕೋಟಿ ಆ ಎತ್ತಂಗ ಮಾಡ್ಬಿಡ ಅಲ್ಲ ಇವರು ದವಾಖಾನಿ ಏನಾದ್ರೂ ಯಾವ ಒಂದು ಬರಲ್ಲ ಸ್ಟಾಫ್ ಏನ್ ದವಾಖಾನೆ ಇಟ್ಟುಕೊಂಡ್ರ ಏನ್ ಕಾಯ್ಪಲ್ಲಿ ಮಾಡ್ತಿತ್ತಂದ್ರ ಸರಿ ಹನ್ನೊಂದು ಗಂಟೆ ಆದ್ರೂ ಒಬ್ರು ಹೋಗಿ ಕರ್ತಾಗಕ್ ಬರಲ್ಲ ಅಂತಂದ್ರ ನಾವು ಸ್ವಲ್ಪ ಪೇಮೆಂಟ್ ಜಾಸ್ತಿ ಕೊಡ್ತೀವಿ ಕಟ್ ಮಾಡ್ತೀನಿ ಯಾರ್ಯಾರು ಹೋಗಿ ಲೇಟ್ ಆಗ್ತದ ಅವ್ರಿಗೆಲ್ಲ ಕಟ್ ಮಾಡಿ ತಿಳಿತದ ಬರಲಿ ನಮಸ್ಕಾರ ಏನೋ ಇದೇನ್ ಟೈಮ್ ಏನು ಎಟಕ್ ಬರೋದು ದವಾಖಾನೆ ತಕೊಂಡೆ ಏನಂತ ತಕೊಂಡೆಪ್ಪ ಯಾಕೋ ಯಾಕೆ ಯೂನಿಫಾರ್ಮ್ ಇಲ್ಲ ಏನಿಲ್ಲ ಯಾಕೆ ಹಿಂಗೆ ಬಂದಿದ್ದೇಳಿ ಸರ್ ನಾನು ಹೇಳ್ತೀನಿ ನಾನು ಜೇಳಾಯ್ತಿ ಎಲ್ಲ ಸರದ್ ಬಿಟ್ಟು ಸರ್ ಬಟ್ಟಿನ ಎರಡು ಹಾಕ್ಬಿಟ್ಲಿ ಎಡನ ಸರ್ ವರ್ಷ ಬರಕ ಅದಕ್ಕೆ ಲೇಟ್ ಆಗುತ್ತೆ ಅದಕ್ಕೆ ಹಂಗೆ ಬಿಡಿ ಇವೇ ಹಾಕೊಂಡ್ ಹಂಗೆ ಬಂದ್ರೆ ಏನ್ ಮಂದಿಯಪ್ಪ ನೀವೆಲ್ಲ ಸ್ಟಾಫ್ ಗಳು ಇಲ್ಲ ಕಲ್ಲ ಕಲ್ಲಿ ಅಪರೇಟ್ ಕೋಲಿಗೇಶನ್ ಜಲ್ದಿ ರೆಡಿ ಆಗಿ ಹಾಕೋದು ಪಟ್ಟ ಏನ್ ಡ್ಯೂಟಿ ಏನ್ ನೆಗ್ಲಿಜೆಂಟ್ ಮಾಡಿ ಕೊಡ್ತಾನೆ ಎಲ್ಲರೂ

మనుషర్ కండ తింది కేజివ్ మనుషు నేతి హండీ మత్తి ఒన్నీవరింత రాక్షస మన గడుసీంత్ మే

ಹೋಗ್ಬಿಡು ಹ್ಮ್ ಸರಿ ಆಯ್ತು ಓಕೆ ಸರಿ ಯಾ ಟೈಮ್ ಆತ್ ಟೈಮ್ ತಗೋ ದಿನ ಹಾ ಅಲ್ಲ ನೀವು ನೋಡಿ ಒಪ್ಪನೇ ಒಂದು ಗಾಡಿ ಅನ್ನ ಇವಾಗ ಗೊಬ್ಬರ ಒಂದ್ ಮನೆಗ್ ತಿಂತಂದ್ರ ನೀವ್ ಸರ್ಕಾರ ರೇಷನ್ ನೆಟ್ ಸಪ್ಲೈ ಮಾಡ್ಬೇಕ್ ಏನ್ ಕಟ್ಟೆ ಒಂದ್ ಗಾಡಿ ಅನ್ನ ಅಂತಂದ್ರ ಹತ್ ಮಂದಿ ಒಂದ ಇಪ್ಪತ್ ಮಂದಿ ಉಣ ಊಟ ಒಬ್ನೆ ತಿಂದ್ರ ಹೆಂಗಪ್ಪ ಅಂತ ನಮ್ ಏನಿದು ವಿಚಿತ್ರದಾಗ ಏನ್ ಇದು ಇಂಥ ಪೇಶಂಟಿನ ಎಲ್ಲಿ డాల్ది డా

ಸರಿ ಕುಡಿಯಲ್ರಿ ನಾವು ಏನ್ ಅಷ್ಟೇ ಕೋಶ ಮಾಡ್ತದ ನೀ ಶಾಲೆ ಒಳಗೆ ಇಲ್ಲ ಚೆಕ್ ಮಾಡ್ಕೇಳ್ತಿಲ್ಲ ನನಗೆಲ್ಲ ಗೊತ್ತೇ ಎಂ ಸದ್ಯಾರ ಗೊತ್ತಿಲ್ಲ ಡಾಕ್ಟರ್ ಅಂದ್ರೆ ಹೇಳಿ ಚೆಕ್ ಮಾಡ್ತಿರ ನನ್

ಮತ್ತೇನು ಏನ್ ತಿಂದು ಬಂದ ಒಟ್ಟಿ ಇಲ್ಲಿ ಬರೀ ನಡಿ ಡಾಕ್ಟ್ರ ಅಲ್ಲಿ ಚೆಕ್ ಮಾಡ್ ಮಾಡಿ ಮಕಾನಿ ಮಕ್ಕಾಣಿ ನರ್ಸು ಬರಪ್ಪ ಶಣ ಡಾಕ್ಟ್ರಿ ನರ್ಸು ಬರೀ ಬರ್ರಿ ತಗೊಂಡಿ ಬರೀ ಆ ಏ ಏನ ಸ್ವಲ್ಪ ವ್ಯವಸ್ಥೆ ಮಾಡಿದಿರಲ್ಲ ಹಾ ಮಾ ಡಾಕ್ಟರ್ ಹಾ ಹಾ ಡಾಕ್ಟರ್ ಅವಸರ ಮಾಡ್ಕ ತರ ಇದು ಏ ರಾಜನ ರಾಜನ ರೀ ಯಾರು ಬರನೆ ಹೇ

இல்ல சூஜ்ரை சூஜ்ரி நர்சி நம்ம கை சூசி அல்ல நர்சூ ಡಾಕ್ಟರ್ ಯಾವಾಗ ನಿಷ್ ಸುಚ್ಚಿದ್ನಾನೆ ಏನ್ ಜನ ಬಹಳನೇ ಪಾತ್ರ

ನಡಂದ್ರೆ ನಡೀದಲ್ಲ ಓಡು ಈಗ ನೋಡಿ ಈಗ ವಾರ ಹೋದ್ರೆ ನೀನು ಓಡ್ಕೊಂತ ಹೋದ್ರೆ ಹೋಗ್ಬೇರಿ ಹೋಗ್ಬೇಡಿ ಈ ಬಿಲ್ ಹಾಕಿ ಪೇ ಮಾಡೋದು ನಂಗೆ ಹೊರಗೆ ಬರ್ಲ ಏನೇ ದವಾಖಾನೆ ನರ್ಸ್ ನರ್ಸ್ ಯಾಕೆ ನರ್ಸ್ ಮತ್ತೆ ಇಷ್ಟ ದವಾಖಾನೆಗೆ ಬಂದು ಬಿಲ್ ಕಟ್ಟಿದಾಗ

Cảm ơn các bạn đã theo dõi và ủng hộ cho kênh lalaschool Để không bỏ lỡ những video hấp đây này, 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 đây

నసియాకటే నేను ఓన్రి ఆనవనగనేనము మీరు ఏ ట్రాక్ చెక్ చేశాక మలర కటలమతి సుమక నిమక హలో ఇంజెక్షన్ కొరంటే ఇద్దని మీరు ఒక వటి ఇంజెక్షన్ వన్ ఓగి డెలివరేషన్ అంటే కొర డెలివరేషన్ అంటే అది ఆక్సిజన్ లోనేది అది ఎందుకోటి మట్ కనేలేదు సార్ సరే ఆ కంప్లీట్ చేసి ఒక మార్చి తీసిన సార్ అవున బప్పరే మగనే నన్నదర్ కర్చనే మైది అవుతరే డాక్టర్ ఏంటా యాక్ એ બલેલે એલા માબત ને એ જાજી શાસક આને આતને મરાય તો રે આપિયા નકાવે તુ વા તુ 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 નોને ખઈ ಮಾತ

ಸ್ವಲ್ಪ ಕಾಲ್ ಬೇನ ಆಗಿದ್ರೆ ಒಬ್ಬ ಸ್ವಲ್ಪ ಮುಳು ಚುಚ್ಕೊಂಡಿನ್ರಿ ಮುಳು ಚುಚ್ಚ ಎಲ್ಲ ಪೂರ್ತಿ ಆರಾಮಾಗಿದಾರೆ ಕಾಲ್ ಬೇನ ಆಗಿದೆ ಮುಳು ಚುಚ್ಚಿಂದ ಅಷ್ಟೇ ಬೇನ್ ಶಾಣು ಇನ್ನೊಂದು ನೋಡೋದು ಡೈಕೆಪ್ಲಿಕ ಇಂಜೆಶನ್ ತೊಂದ್ರೂ